Ajith Kumar ಅಭಿನಯದ ಗುಡ್ ಬ್ಯಾಡ್ ಅಗ್ಲಿ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿ ವೈರಲ್ ಆದರೂ ನೆಗೆಟಿವ್ ವಿಮರ್ಶೆಗಳನ್ನು ಪಡೆದಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚು ನಿರೀಕ್ಷಿತ ಚಿತ್ರಗಳಲ್ಲಿ ಒಂದು ಗುಡ್ ಬ್ಯಾಡ್ ಅಗ್ಲಿ. ಅದಕ್ಕೆ ಮುಖ್ಯ ಕಾರಣ ಚಿತ್ರದ ಟೀಸರ್. ಕಳೆದ ಕೆಲವು ತಿಂಗಳುಗಳ ಹಿಂದೆ ಗುಡ್ ಬ್ಯಾಡ್ ಅಗ್ಲಿ ಚಿತ್ರದ ಟೀಸರ್ ಬಿಡುಗಡೆಯಾಗಿ ಅಭಿಮಾನಿಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ಪಡೆದಿತ್ತು. ಅಜಿತ್ ಅವರ ಕಟ್ಟಾ ಅಭಿಮಾನಿಯಾದ ಆದಿಕ್ ರವಿಚಂದ್ರನ್ ನಿರ್ದೇಶಕರಾಗಿರದೆ ಅಭಿಮಾನಿಯಾಗಿ ಅಜಿತ್ ಅವರನ್ನು ಇಟ್ಟುಕೊಂಡು ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ ಎಂದು ಚಿತ್ರದ ಟೀಸರ್ ಮತ್ತು ಟ್ರೇಲರ್ ನೋಡುವಾಗಲೇ ತಿಳಿಯುತ್ತದೆ. ವಿಧಾ ಮುಯರ್ಚಿ ಚಿತ್ರದ ಹೀನಾಯ ಸೋಲಿನ ನಂತರ ಅಜಿತ್ ಆದಿಕ್ ರವಿಚಂದ್ರನ್ ನಿರ್ದೇಶನದ ಗುಡ್ ಬ್ಯಾಡ್ ಅಗ್ಲಿ ಚಿತ್ರದ ಮೂಲಕ ಮತ್ತೆ ಬರುತ್ತಿದ್ದಾರೆ. ಅದರಂತೆ ಈ ಚಿತ್ರವು ಬರುವ ಹತ್ತರಂದು ಜಗತ್ತಿನಾದ್ಯಂತ ಬಿಡುಗಡೆಯಾಗಲಿದೆ. ನಿನ್ನೆ ಗುಡ್ ಬ್ಯಾಡ್ ಅಗ್ಲಿ ಚಿತ್ರದ ಟ್ರೇಲರ್ ಬಿಡುಗಡೆಯಾಯಿತು. ಈ ಚಿತ್ರದ ಟ್ರೇಲರ್ನಲ್ಲಿ ಅಜಿತ್ಗೆ ಉತ್ತುಂಗದ ಹುರುಪನ್ನು ನೀಡಿದ್ದಾರೆ. ಇದುವರೆಗೆ ಅಜಿತ್ ಅವರನ್ನು ಇಂತಹ ಕಥಾಹಂದರದಲ್ಲಿ ಯಾರೂ ನೋಡಿರಲು ಸಾಧ್ಯವಿಲ್ಲ. ಅಷ್ಟು ಮಾಸ್ ಆಗಿತ್ತು. ಅಜಿತ್ ಅವರ ಗುಡ್ ಬ್ಯಾಡ್ ಅಗ್ಲಿ ಚಿತ್ರವು ಅಭಿಮಾನಿಗಳಲ್ಲಿ ಉತ್ತಮ ಪ್ರತಿಕ್ರಿಯೆ ಪಡೆದರೂ ಕೆಲವು ಸಿನಿಮಾ ವಿಮರ್ಶಕರು ಮತ್ತು ನೆಟಿಜನ್ಗಳು ಟ್ರೇಲರ್ ಅನ್ನು ವಿಮರ್ಶಿಸಿದ್ದಾರೆ. ಅದರಲ್ಲಿ ಅಂತಣನ್ ಫ್ಯಾಮಿಲಿ ಆಡಿಯನ್ಸ್ಗಾಗಿ ಸಿನಿಮಾ ಎಂದು ಹೇಳಿದರು. ಆದರೆ ಟ್ರೇಲರ್ ನೋಡುವಾಗ ಹಾಗೆ ಅನಿಸುವುದಿಲ್ಲ. ಯಾವುದೋ ಬೇರೆ ಗ್ರಹದವರನ್ನು ನೋಡಿದಂತೆ ಇದೆ ಎಂದು ವಿಮರ್ಶಿಸಿದ್ದಾರೆ. ಟ್ರೇಲರ್ನಲ್ಲಿ ಮೊದಲ ಮೂವತ್ತು ಸೆಕೆಂಡ್ಗಳಿಗೆ ಹಿನ್ನೆಲೆ ಸಂಗೀತ ಚೆನ್ನಾಗಿತ್ತು. ಆದರೆ ಅದರ ನಂತರದ ಸಂಗೀತ ಚಿತ್ರದ ದೃಶ್ಯಗಳೊಂದಿಗೆ ಹೊಂದಿಕೆಯಾಗಲಿಲ್ಲ. ಅಲ್ಲದೆ ಟ್ರೇಲರ್ ಕಟ್ ಇನ್ನೂ ಚೆನ್ನಾಗಿರಬಹುದಿತ್ತು ಎಂದು ಹೇಳುವಷ್ಟು ಇತ್ತು. ಕಾರಣ ಸಂಪೂರ್ಣವಾಗಿ ಆಕ್ಷನ್ ದೃಶ್ಯಗಳೊಂದಿಗೆ ಟ್ರೇಲರ್ ಇತ್ತು. ಚಿತ್ರದ ಕಥೆಯನ್ನು ಸಂಪೂರ್ಣವಾಗಿ ಪರಿಶೀಲಿಸಲಿಲ್ಲ. ಹಾಗಿದ್ದರೂ ಅಭಿಮಾನಿಗಳನ್ನು ಸೆಳೆಯುವ ರೀತಿಯ ದೃಶ್ಯಗಳು ಟ್ರೇಲರ್ನಲ್ಲಿ ಹೇರಳವಾಗಿವೆ. ಅದರೊಂದಿಗೆ ಬಾಕ್ಸ್ ಆಫೀಸ್ ಓಪನಿಂಗ್ ಅನ್ನು ನಿರ್ಧರಿಸುವ ರೀತಿಯಲ್ಲಿ ಟ್ರೇಲರ್ನ ದೃಶ್ಯಗಳು ಇವೆ. ಅಲ್ಲದೆ ಚಿತ್ರದ ಮೇಲಿನ ನಿರೀಕ್ಷೆಯನ್ನು ಹೆಚ್ಚಿಸಿದೆ ಎಂದು ಹೇಳಿದ್ದಾರೆ. ಒಂದು ವರ್ಗದವರಲ್ಲಿ ಪಾಸಿಟಿವ್ ವಿಮರ್ಶೆಗಳು ಬರುತ್ತಿದ್ದರೂ ಇನ್ನೊಂದು ವರ್ಗದವರು ಟ್ರೇಲರ್ ಬಗ್ಗೆ ತಮ್ಮ ನೆಗೆಟಿವ್ ವಿಮರ್ಶೆಗಳನ್ನು ತಿಳಿಸುತ್ತಿದ್ದಾರೆ. ಇದೆಲ್ಲವನ್ನೂ ದಾಟಿ ಗುಡ್ ಬ್ಯಾಡ್ ಅಗ್ಲಿ ಥಿಯೇಟರ್ನಲ್ಲಿ ಸಾಧಿಸುತ್ತದೆಯೇ ಎಂದು ಕಾದು ನೋಡಬೇಕಿದೆ.
ಎಲ್ರಿಗೂ ನಮಸ್ಕಾರ. ತಂದೆ ತಾಯಿ ಸಮಾನ ಎಲ್ಲ ಗುರುಹಿರಿಯರಿಗೆ, ಅಣ್ಣ ತಂದೆ, ಅಕ್ಕ ತಂಗಿ, ಹಾಗೆ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ನನ್ನೆಲ್ಲ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇ, ದಯಮಾಡಿ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಪುಟ್ಟ ಚಾನಲ್ನ.
ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.